ವಿಜಯಪುರ ಪುರಸಭೆ ಸದಸ್ಯರಾದ ಎ.ಆರ್. ಹನೀಫುಲ್ಲಾ ಅವರ ವಿರುದ್ಧ ಕರ್ನಾಟಕ ರಾಜ್ಯ ಡಾ. ಬಿ.ಆರ್. ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ಪ್ರಧಾನ ಮಂತ್ರಿ 15 ಅಂಶಗಳ ಕಾರ್ಯಕ್ರಮ ಸಮಿತಿ ಸದಸ್ಯರಿಂದ ವಜಾಗೊಳಿಸಬೇಕು ಎಂದು ಕರ್ನಾಟಕ ರಾಜ್ಯ ಡಾ. ಬಿ.ಆರ್. ಅಂಬೇಡ್ಕರ್ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ ಒತ್ತಾಯಿಸಿರುತ್ತಾರೆ. ವಿಜಯಪುರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವಿಜಯಪುರ ಪುರಸಭೆ ಸದಸ್ಯರಾದ ಎ.ಆರ್. ಹನೀಫುಲ್ಲಾ ಪುರಸಭೆ ಆವರಣದಲ್ಲಿ ಸಾರ್ವಜನಿಕರ ಮೇಲೆ ಹಲ್ಲೆ ನಡೆಸಿದ ಪ್ರಕರಣ ಹಾಗೂ ಪುರಸಭೆ ನೌಕರ ಸುನಿಲ್ ಜೋಶಿ ಸಾವಿಗೆ ಕಾರಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ಅವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಹಾಗೂ ಪ್ರಧಾನ ಮಂತ್ರಿಗಳ 15 ಅಂಶಗಳ ಯೋಜನೆಯ ಸದಸ್ಯನಾದ ಎ.ಆರ್. ಹನೀಫುಲ್ಲಾ ರವರ ಸದಸ್ಯತ್ವ ರದ್ದು ಪಡಿಸಬೇಕು. ವಿಜಯಪುರ ಪುರಸಭೆ ಸದಸ್ಯನಾದ ಎ.ಆರ್. ಹನೀಫುಲ್ಲಾ ರವರನ್ನು ಸರ್ಕಾರವು ಪಂಚ ಗ್ಯಾರಂಟಿ ಯೋಜನೆ ಮತ್ತು ಪ್ರಧಾನ ಮಂತ್ರಿಗಳ 15 ಅಂಶಗಳ ಯೋಜನೆಯ ಸದಸ್ಯನಾಗಿ ಆಯ್ಕೆ ಮಾಡಿರುತ್ತಾರೆ. ಆದರೆ ಸದರಿ ಸದಸ್ಯನು ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸುತ್ತಿದ್ದು, ಹಲವು ಪ್ರಕರಣಗಳು ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಒಂದು ಕೇಸ್ನಲ್ಲಿ ವಾರೆಂಟ್ ಸಹ ಇರುತ್ತದೆ. 2025ನೇ ನವೆಂಬರ್ ತಿಂಗಳಿನಲ್ಲಿ ಎ.ಆರ್. ಹನೀಫುಲ್ಲಾ ರವರು ಅಕ್ರಮ ಖಾತೆಗಳ ವರ್ಗಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಪುರಸಭೆಯ ದ್ವಿತೀಯ ದರ್ಜೆ ಸಹಾಯಕರಾದ ಪವನ್ ಜೋಶಿ ಎಂಬ ವ್ಯಕ್ತಿಯು ಇವನ ಕಿರುಕುಳ ತಾಳಲಾರದೆ ಸಾವನ್ನಪ್ಪಿರುತ್ತಾರೆ. ಈ ವಿಚಾರವಾಗಿ ಪುರಸಭೆ ಎದುರು ಮೃತ ವ್ಯಕ್ತಿಯ ಶವವಿಟ್ಟು ಮೃತ ಹೆಂಡತಿ, ಮಕ್ಕಳು ಹಾಗೂ ನಾಗರಿಕರು ಧರಣಿ ನಡೆಸಿ ಅವನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ನಂ. ಸಿ. 6.2 ಸದರಿ ಪ್ರಕರಣ ಚಾಲ್ತಿಯಲ್ಲಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷಿ ಸಹಿ ಮಾಡಿದ್ದ ಸಾದತ್ ಪಾಷಾ ಎಂಬುವವರ ಮೇಲೆ ದಿನಾಂಕ ಜನವರಿ 22, 2026 ರಂದು ಪುರಸಭೆ ಆವರಣದಲ್ಲಿ ತನ್ನ ರೌಡಿ ಪಡೆಯನ್ನು ಕಟ್ಟಿಕೊಂಡು ಬಂದು ಹಲ್ಲೆ ನಡೆಸಿರುತ್ತಾನೆ. ಈ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ನಂ. ಸಿ. ಆರ್. 0014/2026 ರಂತೆ ಪ್ರಕರಣ ದಾಖಲಾಗಿರುತ್ತದೆ. ಕೊಲೆ ಯತ್ನ ಮಾಡಿದ್ದು ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ನಂ. ಸಿ. ಸಿ. 41/2022 ರಂತೆ ಪ್ರಕರಣ ದಾಖಲಾಗಿರುತ್ತದೆ. ಹಾಗೂ ವಿಜಯಪುರ ಪುರಸಭೆಯ ಕಡತಗಳನ್ನು ಕಳ್ಳತನ ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದು, ಅಂದಿನ ಮುಖ್ಯಾಧಿಕಾರಿಗಳು ಇವನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ನಂ. ಸಿ. ಸಿ. 3368/2019 ರಂತೆ ಪ್ರಕರಣ ದಾಖಲಾಗಿರುತ್ತದೆ. 552/2010, 2.2, 185/2010, 2.4, 186/2010, 2, 1152/2014 ಸಾಲದಂತೆ ಹಲವು ಪಿ.
FCR ಗಳು ದಾಖಲಾಗಿರುತ್ತವೆ. ಹೀಗಿರುವಾಗ ಇಂತಹ ಕ್ರಿಮಿನಲ್ ಹಿನ್ನೆಲೆಯುಳ್ಳ ಎ.ಆರ್. ಹನೀಫುಲ್ಲಾ ರವರನ್ನು ಸರ್ಕಾರವು ಪಂಚ ಗ್ಯಾರಂಟಿ ಯೋಜನೆ ಮತ್ತು ಪ್ರಧಾನ ಮಂತ್ರಿಗಳ 15 ವರ್ಷಗಳ ಯೋಜನೆಯ ಸದಸ್ಯನಾಗಿ ಆಯ್ಕೆ ಮಾಡಿರುವುದು ಸರ್ಕಾರಕ್ಕೆ ಹಾಗೂ ವಿಜಯಪುರ ನಾಗರಿಕರಿಗೆ ಮುಜುಗರ ಉಂಟು ಮಾಡಿದೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಾದ ತಾವು ದಯಮಾಡಿ ಈ ಕ್ರಿಮಿನಲ್ ಹಿನ್ನೆಲೆಯುಳ್ಳ ಎ.ಆರ್. ಹನೀಫುಲ್ಲಾ ರವರನ್ನು ಪಂಚ ಗ್ಯಾರಂಟಿ ಯೋಜನೆ ಮತ್ತು 15 ಅಂಶಗಳ ಸಮಿತಿಯಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿದರು.
ಈ ದಿನ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರಿಗೆ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ವಿಚಾರ ಏನಂತ ಹೇಳಿದ್ರೆ, ಪುರಸಭೆ ಸದಸ್ಯರಾದ ಎ.ಆರ್. ಹನೀಫುಲ್ಲರವರ ಕರ್ಮಕಾಂಡಗಳು ಹಾಗೂ ಅವರು ಮಾಡಿರುವಂತಹ ಅಪಪ್ರಚಾರಗಳು, ಅಲೆಗಳು ಸಾಕಷ್ಟಿವೆ. ಅವರು ಪುರಸಭೆ ಸದಸ್ಯರಾಗಿರೋದು ಸಾರ್ವಜನಿಕರಿಗೋ ಅಥವಾ ವಾರ್ಡ್ ಅಭಿವೃದ್ಧಿಗಾಗೋ ಅಲ್ಲ. ಅವರು ಪುರಸಭೆ ಸದಸ್ಯರಾಗಿ ಎರಡು ಕೊಲೆ ಆರೋಪಗಳು ಎದುರಿಸ್ತಿದ್ದಾರೆ. ಒಂದು ಚಂದ್ರಪಟ್ಟಣ ರಸ್ತೆಯಲ್ಲಿ ಅಪಘಾತಕ್ಕೀಡಾಗಿ ಅದು ಒಂದು ಕೇಸಾಗಿ ಪ್ರೆಸೆಂಟ್ ನಡೀತಾ ಇದೆ. ಎರಡನೇದು, ಇದೇ ಪುರಸಭೆಯಲ್ಲಿ ಜೋಶಿ, ಪ್ರಹ್ಲಾದ್ ಜೋಶಿ ಅಂತ ಹೇಳ್ಬಿಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಯಾವುದೋ ನಕಲು ದಾಖಲೆಗಳು ಸೃಷ್ಟಿ ಮಾಡೋಕ್ಕೋಗಿ ಅವ್ರನ್ನ ಸಿಕ್ಕಾಕ್ಸಿ ಅವ್ರಿಗೆ ಮಾನಸಿಕ ಹಿಂಸೆ ಕೊಟ್ಟು ಅವರಿಗೆ ಜಾಸ್ತಿ ಒತ್ತಡ ಏರಿ ಅವರು ಪಾಪ ಇದೇ ಒಂದು ಟೆನ್ಷನ್ನಿಂದ ಅವರು ತೀರ್ಕೊಂಡ್ರು. ಅದಲ್ಲದೆ ಅದ್ರ ಮುಂದೆ ಇನ್ನೂ ಇಬ್ರು ಇದ್ರು, ಮಂಜುನಾಥ್ ಅಂತ ಹೇಳಿಬಿಟ್ಟು, ಆಮೇಲೆ ಅವರು ಬೂಸ ಕೃಷ್ಣಪ್ಪ ಅಂತಿದ್ರು. ಅವ್ರಿಗೂ ಇದೇ ರೀತಿ ಹಿಂಸೆ ಕೊಟ್ಟು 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 ಅವರು ತೀರ್ಕೊಂಡ್ರು. ಇಷ್ಟೆಲ್ಲ ಅವ್ರ ಮೇಲೆ ಇದ್ರು, ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಅವ್ರು ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೋ ಗೊತ್ತಿಲ್ಲ. ಯಾಕೆ ಒಬ್ಬ ಸಾಮಾನ್ಯ ಜನ, ಬಡವರು, ಯಾರನ್ನ ಎಸ್ಸಿನೋ ಎಸ್ಟಿನೋ ಯಾವ್ದೋ ಅವ್ರ ಮೇಲೆ ನೆದ್ರು ಒಂದು ದೂರು ಹೋಯ್ತಂದ್ರೆ ಇಮಿಡಿಯೇಟ್ಲಿ ಪೊಲೀಸರು ಕಳ್ಸ್ಬಿಟ್ಟು ಏ ತಕೊಂಬಂದ್ರೆ ಅಂತ ಹೇಳು, ಅವ್ರ ಮೇಲೆ FIR ಹಾಕೋದು, ಆಮೇಲೆ ಅವ್ರ ಮೇಲೆ ಕೇಸ್ಗಳು ಹಾಕೋದು, ಇಂಥ ಕೆಲಸ ಮಾಡ್ತಿದ್ದಾರೆ. ಆದರೆ ಎ.ಆರ್. ಹನೀಫುಲ್ಲಾ ಮೇಲೆ ಇಷ್ಟೊಂದು ಕೇಸ್ಗಳೈತೆ. ಆಮೇಲೆ ರೀಸೆಂಟ್ ಆಗಿ ಕೂಡ ಅವರು ಪ್ರಹ್ಲಾದ್ ಜೋಶಿ ಅವ್ರ ಮಿಸ್ಸಸ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಇನ್ನು ಇದುವರೆಗೆ FIR ಆಗಿಲ್ಲ, FIR ಆಗಿದೆ, ಚಾರ್ಜ್ ಶೀಟ್ ಆಗಿಲ್ಲ. 3 ತಿಂಗಳ 4 ತಿಂಗಳ ಕಳೆದಿದೆ. ಆಮೇಲೆ ಅವ್ರು ಹೋಗಿ ಕೇಳ್ತಾ ಇದ್ದಾರೆ, ಸರ್ ಚಾರ್ಜ್ ಶೀಟ್ ಹಾಕಿ ಸರ್, ಚಾರ್ಜ್ ಶೀಟ್ ಹಾಕಿ ಸರ್ ಅಂತೇಳಿ. ಅವ್ರೇನ್ ಹೇಳ್ತಾ ಇದ್ದಾರೆ, ಚಾರ್ಜ್ ಶೀಟ್ ಹಾಕೋದಕ್ಕೆ ಈ ಸಾಕ್ಷಿಗಳು ಬೇಕು. ಆ ಸಾಕ್ಷಿಗಳು ನಾಶ ಮಾಡೋರ್ನ ಆಚೆ ಬಿಟ್ಕೊಂಡಿದ್ರೆ ಸಾಕ್ಷಿಗಳೆಲ್ಲ ಎಲ್ಲಿ ಬರ್ತಾರೆ? ಆ ಸಾಕ್ಷಿಗೆ ಬೆದರಿಕೆ ಹಾಕಿ ಈಗಾಗಲೇ ಮೊನ್ನೆ ರೀಸೆಂಟ್ ಆಗಿ ಪುರಸಭೆ ಆವರಣದಲ್ಲೇನೆ ಒಬ್ಬ ಪುರಸಭೆ ಸದಸ್ಯನಾಗಿ ಪುರಸಭೆ ಆವರಣದಲ್ಲೇನೆ ಅವರೇನೋ ಖಾತೆ ವಿಚಾರದಲ್ಲಿ ಒಳಗಡೆ ಹೋದಾಗ 3 ದಿನ ಅವನಿಗೆ ಕಾತು ಕುಳಿತು ಅಣ್ಣ ತಮ್ಮಂದ್ರು ಎ.ಆರ್. ಹನೀಪುಲ್ಲಾ ಸದಸ್ಯ ಎ.ಆರ್. ಹನೀಪುಲ್ಲಾ ಅವರು ಮತ್ತು ಅವ್ರ ತಮ್ಮ ಕಾತು ಕುಳಿತು ಅವನು ಅಟ್ಯಾಕ್ ಮಾಡಿಬಿಟ್ಟು ಅದೇ ಪುರಸಭಾ ಆವರಣದಲ್ಲಿ ಓಡ ಅವನು ಹೊಡೆದವ್ರೆ. ಅವನು ಎಲ್ಲಿ ಸಾಕ್ಷಿ ಕೊಡೋಕ್ಕಾಗುತ್ತೆ? ಅವನು ಎಲ್ಲಿ ಸಾಕ್ಷಿ ಸೈನ್ ಹಾಕ್ಸೋಕ್ಕಾಗುತ್ತದೆ? ಹಾಗಾಗಿ ಅವ್ರುಗಳ ವಿರುದ್ಧ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದುವರೆಗೂ ಅವನು ರಾಜಾರೋಷಾಗಿ ಓಡಾಡ್ತಾ ಇದ್ದಾನೆ. ಇವೆಲ್ಲ ಯಾಕೆ ಕಾರಣ ಅಂತ ಹೇಳಿದ್ರೆ, ಇವರು ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಹಾಗೂ ಪ್ರಧಾನಮಂತ್ರಿ 15 ಅಂಶಗಳ ಯೋಜನೆ ಸದಸ್ಯನಾಗಿದ್ದಾನೆ. 3 ಪದವಿಗಳು ಕೊಟ್ಟವ್ರೆ. ಈ 3 ಪದವಿಗಳು ಯಾಕೆ ಕೊಡಬೇಕಾಗಿತ್ತು? ಕೊಡೋ ಅವಶ್ಯಕತೆ ಏನಿತ್ತು? ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡ್ದಂತವ್ರು ಇದ್ದಾರೆ, ಅವ್ರು ಕೊಡ್ಲಿ. ಇವ್ರು ಏನ್ ಕೆಲಸ ಮಾಡಿದ್ದಾರೆ, ಏನ್ ಘನಕಾರ ಮಾಡಿದ್ದಾರೆ ಅಂತ ಇಷ್ಟು ಕೊಡಬೇಕಾಗಿದೆ. ಇದು ಕೂಡ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಸಚಿವರು ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ ಕೂಡಲೇ 15 ದಿವಸ ಒಳಗಡೆನೆ ಏನು ಹನೀಪುಲ್ಲಾ ಕೊಟ್ಟಿದ್ದೀರೋ, ಪಂಚ ಗ್ಯಾರಂಟಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಅಂಶಗಳ ಯೋಜನೆ ಕೊಟ್ಟಿದ್ರೋ ಅದನ್ನ ತಕ್ಷಣ ರದ್ದು ಮಾಡಬೇಕು, ಉಚ್ಚಾಟನೆ ಮಾಡಬೇಕು. ಒಂದು ವೇಳೆ ಆ ರೀತಿ ಆಗಿಲ್ಲ ಅಂತ ಹೇಳಿದ್ರೆ ಇದೇ ವಿಜಯಪುರ ಪುರಸಭೆಯ ಮುಂದೆ ಕರ್ನಾಟಕ ರಾಜ್ಯ ಡಾಕ್ಟರ್ BR Ambedkar ರಕ್ಷಣಾ ಸಮಿತಿ ವತಿಯಿಂದ ತಮಟೆ ಚಳುವಳಿ ಮಾಡಲಾಗುತ್ತದೆ. ದಯವಿಟ್ಟು ಈ ಕೂಡಲೇ ಎ.ಆರ್. ಹನೀಪುಲ್ಲಾ ಅವರು ಕೊಟ್ಟಿರುವಂತನ ಉಚ್ಚಾಟನೆ ಮಾಡಿ. ಇವರಿಗೆ ನಿಮ್ಗೆ ಅನ್ಯಾಯ ಆಗಿರುವಂತವ್ರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡಿಕೊಡಿ. ಅವರು ನಿಮ್ಮ ಹೆಸರು ದುರುಪಯೋಗ ಮಾಡ್ಕೊಂತಿದ್ದಾರೆ ಎ.ಆರ್. ಹನೀಪುಲ್ಲಾ ಅವರು. ನಾವು CA ನಮ್ಮ ಮಿನಿಸ್ಟರ್ ಇದ್ದಾರೆ, ನಮ್ಮ ಮಿನಿಸ್ಟರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾವ್ದಾನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವ್ರ ಮೇಲೆ ಈಗ ಆಗಿರೋ ಮಹಿಳೆಯರು ನೊಂದುಕೊಂಡು ಹೋಗಿ ಕಂಪ್ಲೇಂಟ್ ಸಮಯ ಈ ತರ ರೆಫರ್ ಆಗಿ ಚಾರ್ಜ್ ಶೀಟ್ ಹಾಕಿ ಅಂತ ಹೇಳಿದ್ರೆ ಅವರು ಪೊಲೀಸರಿಗೆ ಹೇಳ್ತಾರೆ, ಸ್ವಾಮಿ ಮಿನಿಸ್ಟರ್ ಇದ್ದಾರೆ, ಮಿನಿಸ್ಟರ್ ಇದ್ದಾರೆ, ಮಿನಿಸ್ಟರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಮಿನಿಸ್ಟರ್ ಹೆಸರನ್ನ ದುರುಪಯೋಗ ಮಾಡ್ಕೊಂತಿದ್ದಾರೆ. ದಯವಿಟ್ಟು ಕಡವಾಣ ಹಾಕಿ. ನಿಮ್ಮ ಒಳ್ಳೆ ಸರ್ಕಾರ ಅಂತ, ನೀವು ಒಳ್ಳೆ ಸಚಿವರು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆನಲ್ಲಿ ಹೇಳ್ತಿದ್ದಾರೆ. ಅದನ್ನ ಹೆಸರು ಶಾಶ್ವತವಾಗಿ ಇರ್ಲಿ ಅಂತ ನಾನು ಬಯಸ್ತೀನಿ. ಇಂಥವ್ರನ್ನ ತಮ್ಮ ಜೊತೆಯಲ್ಲಿ ಹಾಕೊಂಡು ತಮ್ಮ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡಂಥವ್ರನ್ನ ಬಳಸ್ಕೊಳ್ಬೇಡಿ. ಅವ್ರು ಕೊಟ್ಟಿರುವಂಥ ಅಧಿಕಾರಗಳನ್ನು ಫಸ್ಟ್ ರದ್ದು ಮಾಡಿ, ಫಸ್ಟ್ ಉಚ್ಚಾಟನೆ ಮಾಡಿ, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಮುಂದುವರಿಸಿ. ಆಗ ನಮ್ಮ ಸಚಿವರು ಕೆ.ಎಚ್. ಮುನಿಯಪ್ಪರವರು ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ ಅಂತಾರೆ. ಮುಂದಿನ ಚುನಾವಣೆಯಲ್ಲೂ ಕೂಡ ನಿಮ್ಮನ್ನ ಬಲಪಡಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಕಂಡು ಕಾಣದಿರಾಗುತ್ತದೆ. ದಯವಿಟ್ಟು ಈ ಭಾಗದಲ್ಲಿ ಸಹಕರಿಸಿ. KH ಮುನಿಯಪ್ಪನವರೇ, ನೀವು ಈಗ ತಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದು ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ನಾನು ಈಗಾಗಲೇ ತಮ್ಮ ಕಚೇರಿಗೂ ನಾನು ಲೆಟರ್ ಮನವಿಯನ್ನು ಕೊಟ್ಟಿದ್ದೀನಿ. ಇದುವರೆಗೂ ಯಾವುದು ಪರಿಗಣಿಸಿಲ್ಲ, ಇದುವರೆಗೂ ಪರಿಗಣಿಸಿಲ್ಲ. ಈಗಲಾದರೂ ಎಚ್ಚೆತ್ಕೊಳ್ಳಿ. ಈಗ ಪ್ರೆಸೆಂಟು ಇನ್ನು ಮೊನ್ನೆ ಆಗಿರೋದು ಪುರಸಭೆ ಆವರಣದಲ್ಲಿ ಹೊಡೆದಿರುವಂಥದ್ದು ಈಗ ತಮ್ಮ ಕಣ್ಣು ಮುಂದೆನೆ ನೋಡ್ತಾ ಇದ್ದೀರಿ. ತೆಗಿಯಪ್ಪ ಇದು ಕೊಟ್ಟಿದ್ದೀರಿ, ಗಮನಿಸಬೇಕಾಗಿದೆ. ನೋಡಿ, ಇದೇ ಪುರಸಭೆ ಆವರಣದಲ್ಲೇ ಒಬ್ಬ ಸಾಮಾನ್ಯ ಸದಸ್ಯ ಸಾದಾತ್ ಅಂತ ಹೇಳ್ಬಿಟ್ಟು ಮುಸಲ್ಮಾನರು, AR ಅನುಕೂಲನು ಮುಸಲ್ಮಾನ್ರೇ, ಇವರು ಸಾದಾತ್ ಏಟು ತಿಂದಿರೋನು ಮುಸಲ್ಮಾನ್ರೇ. ಇವರು ಪುರಸಭೆಯಲ್ಲಿ ಅವರು ವೈಯಕ್ತಿಕವಾಗಿ ಕೆಲಸಕ್ಕೆ ಹೋದಾಗ AR ಹನೀಪುಲ್ಲಾ ಮತ್ತು ಅವ್ರ ತಮ್ಮ 3 ದಿವಸದಿಂದ ಕಾತು ಕುಡಿದು ಅವರಿಗೆ ಅಟ್ಯಾಕ್ ಮಾಡಿ ಅವ್ರನ್ನ ಹೊಡೆದಿದ್ದಾರೆ. ಅವ್ರ ಆಸ್ಪತ್ರೆಯಲ್ಲಿ ಕೂಡ ಅಡ್ಮಿಟ್ ಕೂಡ ಆಗಿದ್ರು. ಅವ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ದೂರು ನೀಡಿದ್ದಾರೆ. ಆದ್ರೆ ರಾಜಾರೋಷಾಗಿ ಓಡಾಡ್ತಾ ಇದ್ದಾನೆ. ಯಾಕೆ ಅವ್ರಿಗೆ ಅಷ್ಟೊಂದು ಮರ್ಯಾದೆ ಬೇಕಾಗಿದೆ? ಒಬ್ಬ ಪುರಸಭಾ ಸದಸ್ಯರಂತಾರ 23 ಜನ ಪುರಸಭಾ ಸದಸ್ಯರಲ್ವೇ? 23 ಜನ ಪುರಸಭಾ ಸದಸ್ಯರಲ್ಲಿ ಇವರೊಬ್ಬರೇ 7 ಗಂಟೆಗೆ ಪುರಸಭೆಯಲ್ಲಿ ಕೂತ್ಕೊಂಡಿರ್ತಾರೆ. 7-8 ಗಂಟೆಗೆ ಒಬ್ಬರೇ ಕೂತಿರ್ತಾರೆ. ಒಬ್ಬರೇ ಕೂತ್ಕೊಂಡು ಆ ಫೈಲೆಲ್ಲ ತೆಗೆದು ಬಿಟ್ಟು ಆ ಫೋಟೋಗಳೆಲ್ಲ ಹೊಡ್ಕೊಂಡಿರ್ತಾರೆ. ನಾವು ಕಣ್ಣಾರ ನೋಡಿದ್ರೆ, ನಾವು ಹೇಳೋಕ್ಕಿಂತ ಸತ್ಯವಾದ್ರೆ CC camera ಎಲ್ಲೇ ಓಪನ್ ನೋಡ್ಲಿ. CC ಕ್ಯಾಮ್ರಾದಲ್ಲಿ ನಾವೆಲ್ಲ ನೋಡಿದ್ದೀರಿ, ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀರಿ, ಚೀಫ್ ಆಫೀಸರ್ಗೆ ಹೇಳಿದ್ದೀರಿ, ಯಾಕ್ರೆ ಒಳಗಡೆ ಒಬ್ಬರೇ ಕೂರ್ತೀರ ಅಂತೇಳಿ. ಅವ್ರು ಹೇಳ್ತಾರೆ ಪ್ರತಿನಿಧಿ ಅಂತೇಳಿ. ಅದೇನ್ ಸ್ವಾಮಿ, 23 ಜನ ಪ್ರತಿನಿಧಿಗಳಿರೋ ಸ್ವಾಮಿ, ಇವರೊಬ್ಬರೇನ ಪ್ರತಿನಿಧಿ? ಎಲ್ಲರಿಗೂ 9-10 ಗಂಟೆ ಬರ್ತಾರೆ. ಚೀಫ್ ಆಫೀಸರ್ ಕೂತ್ಕೊಂಡು ಕುಂದುಕೊರತೆಗಳ ಮಾತಾಡ್ತಾರೆ, ಅಭಿವೃದ್ಧಿಗೆ ಮಾತಾಡ್ತಾರೆ. ಒಬ್ಬರು ಎಲ್ಲಿ ಬಿಲ್ ಕಲೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ದಾಖಲೆಗಳ ಪರಿಶೀಲನೆ ಜಾಗದಲ್ಲಿ ಕೂತ್ಕೊಂಡು ಯಾರ್ಯಾರು ಖಾತೆ ಹಾಕಿದ್ದಾರೆ, ಯಾರ್ಯಾರು ಖಾತೆಗೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಆ ಖಾತೆ ಹಾಕಿರೋರ್ಗೆಲ್ಲ ತೊಂದರೆ ಕೊಟ್ಟು ದುಡ್ಡು ವಸೂಲು ಮಾಡಕ್ಕಲ್ಲ ಸ್ವಾಮಿ ನೀವಿರೋದು. ಒಬ್ಬ ಪುರಸಭೆ ಸದಸ್ಯರಾಗಿ ಬಂದಿರೋದು ದಾಖಲೆ ಪರಿಶೀಲನೆ ಮಾಡಿ ದುಡ್ಡು ಮಾಡಕ್ಕಲ್ಲ, ಅಭಿವೃದ್ಧಿಗಾಗಿ. ಹಾಗೆ ಈ ಕೆಲಸ ನಡೀತಾ ಇದೆ. ಮುಖ್ಯಾಧಿಕಾರಿ ಏನ್ ಹೇಳ್ತಾರೆ, ಆ ಥರ ಹೇಳ್ತಾರೆ, ಇನ್ನು 22 ಜನ ಕೌನ್ಸಿಲರ್ಗಳಿದ್ದಾರೆ, ಏನು ಇವ್ರಿಗಿಂತಾನೆ ಇದಾ? ಅವರು ಅಭಿವೃದ್ಧಿಗಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಪಡಿತಾ ಇದ್ದಾರೆ, ಒಳ್ಳೆ ಪುರಸಭೆ ಅಧ್ಯಕ್ಷರು ಬಂದಿದ್ದಾರೆ.
ವಿಜಯಪುರ ಬಗ್ಗೆ ಕಾಳಜಿ ಇದೆ ಅವ್ರಿಗೆ, ಅಧಿಕಾರಿ ಇದ್ದಾರೆ. ಒಂದು ಬೇಜವಾಬ್ದಾರಿತನ, ಬರಲಿ, ಕೂತ್ಕೊಳ್ಳಿ, ಮಾತಾಡ್ಲಿ ಅಂತೇಳಿ. ಅಲ್ಲಿ ಆಗೋ ನಷ್ಟಕ್ಕೆ ಯಾರು ಜವಾಬ್ದಾರಿ? ಹೋಗ್ಲಿ, ಒಬ್ಬ ಪುರುಷ ಮುಖ್ಯಾಧಿಕಾರಿ ಆಗಿದ್ದೀರಾ, ನಿಮ್ಮ ಆವರಣದಲ್ಲೇ ಈ ತರ ಹೊಡೆದಿದ್ದಾರಲ್ಲ, ಏನ್ ಕ್ರಮ ತಗೊಂಡಿದ್ದೀರಿ? ಯಾಕೆ ಕ್ರಮ ತಗೊಂಡಿಲ್ಲ ನೀವು? ಅಲ್ಲಿ ಅಕಸ್ಮಾತ್ ಏನದಕ್ಕೂ ಪ್ರಾಣಕ್ಕೆ ಅಪಾಯ ಆಯ್ತು, ಆವಾಗ ನೀವೇನು ಉಡುಪ ಕೊಡ್ತಿದ್ರಿ ನೀವು? ಇದು ಪುರಸಭೆ ಮುಖ್ಯಾಧಿಕಾರದು. ಹಾಗೆ ನಾನು ನಮ್ಮ ವಿಜಯಪುರ ಪೊಲೀಸ್ ಠಾಣೆಗೆ ಒಂದು ಮನವಿಯನ್ನ ಮಾಡ್ತೇನೆ ಈ ಸಂದರ್ಭದಲ್ಲಿ. ದಯವಿಟ್ಟು ಏನು ಎ.ಆರ್. ಅನುಕೂಲ ಮೇಲೆ ಕೊಟ್ಟಿದ್ದಾರೋ ತಾವು ಪರಿಗಣಿಸಿ, ದಾಖಲೆಗಳನ್ನು ಪರಿಶೀಲಿಸಿ ಅವ್ರ ರೀತಿ ಅವ್ರಿಗೆ ಅನ್ಯಾಯ ಆಗಿದ್ದವ್ರಿಗೆ ನ್ಯಾಯ ಕೊಡಬೇಕಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಯಾಕಂತ ಹೇಳಿದ್ರೆ ಅನ್ಯಾಯ ಆದರೆ ಫಸ್ಟು ಒಂದು ಮನವಿ ಕೊಡೋದು ಪೊಲೀಸ್ ಇಲಾಖೆನೇ. ಪೊಲೀಸ್ ಇಲಾಖೆ ಕೊಟ್ಟಿದ ತಕ್ಷಣವೇ ಅವ್ರನ್ನು ಅನ್ಯಾಯ ಆಗಿರೋರಿಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ಮಾಡ್ತಾರೆ. ಆದರೆ ನಮ್ಮ ಈ ಸ್ಟೇಟ್ನಲ್ಲಿ ನಡೀತಾ ಇರೋದು ಒಂಥರ ಬೇಜವಾಬ್ದಾರಿತನ ಹೋಗ್ಬಿಟ್ಟೈತೆ. ಯಾಕಂತ ಹೇಳಿದ್ರೆ ಶಶಾಂತ್ ನಾಯಕ್ ಸಾರು ಮಾಡೋಕ್ಕೂ ಮಾಡ್ತಾರೆ, ಆದರೂ ಮಾಡಕ್ಕೆ ಬಿಡ್ತಾ ಇಲ್ಲ. ಅವರು ಕಾನೂನು ರೀತಿ ಅವರು ಕ್ರಮ ತಗೊಳ್ತಾರೆ, ಆದ್ರೆ ಮಾಡಕ್ಕೆ ಬಿಡ್ತಾ ಇಲ್ಲ. ಯಾಕಂದ್ರೆ ಪೊಲೀಸ್ ಇಲಾಖೆ ಇದು ಈಗ ದಾಖಲೆಗಳನ್ನು ಪರಿಶೀಲಿಸಿ ಅನ್ಯಾಯ ಆಗಿದ್ದವರಿಗೆ ನ್ಯಾಯ ಕೊಡಬೇಕು. ಎರಡನೇದಾಗಿ ಸನ್ಮಾನ್ಯ ಸಚಿವರು ಇದರ ಬಗ್ಗೆ ನಾವು ಏನು ಇವತ್ತು ದಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ರು, ಪತ್ರಿಕಾಗೋಷ್ಠಿ ಏನು ಈ ದಿನ ಕರೆದಿದ್ದೀರ ನಾವು ಅದನ್ನು 15 ಅಂಶಗಳ ಗ್ಯಾರಂಟಿ ಯೋಜನೆಯನ್ನು ರದ್ದು ಮಾಡಬೇಕು. ಒಂದು ವೇಳೆ ಇದೇ ರೀತಿ ನಿರ್ಲಕ್ಷ್ಯ ಆದರೆ ಮುಂದಿನ ದಿನಗಳಲ್ಲಿ ಪುರಸಭೆ ಮುಂದೆ ನಾವು ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ತಮಟೆ ಚಳವಳಿಯನ್ನು ನಡೆಸಲಾಗುತ್ತದೆ. ನಾನು ಈ ಸಂದರ್ಭದಲ್ಲಿ ಕೇಳಿ ಇಷ್ಟಪಡ್ತೀನಿ.